ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ರಾಘವೇಂದ್ರ ನಂದಿ. ನೋಡಿ, ಇವತ್ತು not out ಅಂತ ಒಂದು ಸಿನಿಮಾ ಬರ್ತಾ ಇದೆ. Not out ಯಾರ್ಯಾರು ಔಟ್ ಆಗಿದ್ದಾರೆ, ಯಾರ್ಯಾರು ಔಟ್ ಆಗಿಲ್ಲ ಅಂತ ನಮ್ಮ ನಿರ್ದೇಶಕರು ಇವತ್ತು ನಮ್ಮ ಒಂದು ಚಾನಲ್ ಅಲ್ಲಿ ಒಂದು ಆಂಕರಿಂಗ್ ಮಾಡಿಬಿಟ್ಟು ಸಿನಿಮಾ ಬಗ್ಗೆ ಹೇಳ್ತಾರೆ. ನಮಸ್ಕಾರ, ನಾನು ಆಂಕರ್ ಅಲ್ಲ, ಡೈರೆಕ್ಟರು. ಈ ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಅವ್ರು ಹೇಳಿದಾಗ ಮಾಡ್ತಿದ್ದೀನಿ. ನನ್ನ ತಂಡ ಇದು, not out cinema ತಂಡ. ಬಟ್ ಡೈರೆಕ್ಟರ್ ಆಗಿ ಹ್ಯಾಂಡಲ್ ಮಾಡೋದು ಬೇರೆ, ಈಗ ಆಂಕರ್ ಆಗಿ ಹ್ಯಾಂಡಲ್ ಮಾಡೋದು ಒಂದು ಡಿಫ್ರೆಂಟ್ ಜಾಬ್ ಇದು. ಮೊದಲಿಗೆ ನಮ್ಮ ತಂಡದ ಪರಿಚಯ ಅವರೇ ಮಾಡ್ಕೋತಾರೆ. ಯಾಕಂದ್ರೆ ನಾನು ಎಲ್ಲ ಕಡೆ ನಾನು ಇಂಟ್ರೊಡ್ಯೂಸ್ ಮಾಡ್ತಿದ್ದೆ, ಈಗ ನಿಮ್ಮ ಪರಿಚಯ ನೀವೇ ಮಾಡ್ಕೊಡ್ಬೇಕು. ಮೊದಲಿಗೆ ನಮ್ಮ ಸ್ಪೆಷಲ್ ದಾಡಿ ಪರ್ಸನ್ ಸಲ್ಮಾನ್ ಅವರು, ನಿಮ್ಮ ಪರಿಚಯ, ಕಿರು ಪರಿಚಯ ಹೇಗ್ ಮಾಡ್ಕೊಡ್ಬೋದು?
ಓಕೆ,
ನಮಸ್ಕಾರ, ನನ್ನ ಹೆಸರು ಸಲ್ಮಾನ್ ಅಂತ, ನಾನು ಬೆಂಗಳೂರಿಂದ ಬಂದಿರೋದು. Not out ಸಿನಿಮಾದಲ್ಲಿ ನಾನೊಂದು ಒಳ್ಳೆ ಪಾತ್ರ ಮಾಡಿದ್ದೀನಿ, ಕೊಕ್ರೆ ಅನ್ನೋ ಒಂದು ಕ್ಯಾರೆಕ್ಟರ್. ಸೊ ಕೊಕ್ರೆ ಅನ್ನೋ ಕ್ಯಾರೆಕ್ಟರ್, ಕೊಕ್ರೆ ಅಂದಿದ ತಕ್ಷಣ ಎದುರು ಬರೋದು ಒಂದು ಬರ್ಡ್. ಸೊ ಅದು ಏನು ಲೈಕ್ ಕಾಳು ತಿನ್ನೋದು, ಕೆಲವೊಂದು ಫಿಶಸ್ ತಿನ್ನೋದು.
ನಾನು ಪರಿಚಯ ಅಷ್ಟೇ ಹೇಳಿದ್ದು, ಪರಿಚಯ ಅಷ್ಟೇ.
ಹೌದಾ? Okay sir, thank you.
ಹುಳ ಬಿಡಂಗಿಲ್ಲ ಆಯ್ತಾ, ಪರಿಚಯ
ಎಲ್ರಿಗೂ ನಮಸ್ಕಾರ.
ಸಿದ್ದಿ ಸರ್.
ಹಂಗೆ ಇರ್ಲಿ, ಮಜವಾಗಿರುತ್ತೆ ಅದಕ್ಕೆ.
ಅವ್ರ ಹೆಸರು ಮಾತ್ರ ಹೇಳೋದಷ್ಟೇ.
ಎಲ್ರಿಗೂ ನಮಸ್ಕಾರ. ನಾನು not out ಸಿನಿಮಾದಲ್ಲಿ ಕಾಳು ಅನ್ನುವ ಒಂದು ಅದ್ಭುತವಾದ ಪಾತ್ರವನ್ನು ಮಾಡಿದ್ದೇನೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು not out ಸಿನಿಮಾದಲ್ಲಿ ಸ್ನೇಕ್ ಸೀನ್ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ನರ್ಸಮ್ಮ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಅಜಯ್ ಪೃಥ್ವಿ ಅಂತ. Not out ಸಿನಿಮಾದಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ.
ಅಷ್ಟೇ ಹೇಳಿ,
ಓಕೆ, ಅವರ ಪಾತ್ರನ ಅವರು ಇಂಟ್ರೊಡ್ಯೂಸ್ ಮಾಡಿದ್ರು.
ಎಲ್ಲರಿಗೂ ಅಷ್ಟೇ ಹೇಳಿ.
ಮೊದಲಿಗೆ ನಮ್ಮ ಹೀರೋ ಕಡೆ ಸಾಹೇಬ್ರೆ, ಓವರ್ ಆಲ್ ಸಿನಿಮಾ ಅಲ್ಲಿ ನಿಮಗೆ ತುಂಬಾ ಇಷ್ಟವಾದ ಸೀನ್ ಅಂತ ಕೇಳಲ್ಲ, ಕಷ್ಟವಾದ ಸೀನು ಅಂತ ಕೇಳಲ್ಲ, ತುಂಬಾ ಇರಿಟೇಟ್ ಆದ ಸೀನ್ ಯಾವುದು?
ಸರ್, ಫಸ್ಟ್ ಆಫ್ ಆಲ್ ನಾನು ಈ ಸಿನಿಮಾದಲ್ಲಿ ಹೀರೋ ಅಲ್ಲ. ಸೊ ಈ ಸಿನಿಮಾದಲ್ಲಿ ಎಲ್ಲರೂ ಹೀರೋಯಿನ್ನೇ, ಎಲ್ಲರೂ ಹೀರೋನೇ. ಅದರಲ್ಲೂ ಕಾಕ್ರೋಚ್ ಸುಧಿ ಮೇನ್ ಹೀರೋ.
ಯಾಕೋ ಯಾಕೋ ಹೆಂಗೋ ನನ್ನ ಪಾತ್ರಗಳು ಮಾಡ್ಕೊಂಡು ಹೋಯ್ತಾ ಇದ್ದೀನಿ ನಾನು.
ಸೊ ಎಲ್ಲರೂ ಒಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ.
ಅಲ್ಲ, ನಿಮ್ಗೆ ಇರಿಟೇಟ್ ಆದ ಸೀನ್ ಯಾವುದು?
ಹೌದೌದು, ಹೇಳ್ತೀನಿ ಸರ್. ತುಂಬಾ ಇರಿಟೇಟ್ ಸೀನ್ ಆಗಿದ್ದು ಅಂದ್ರೆ, ಫಿಸಿಕಲಿ ಇರಿಟೇಟ್ ಆಗಿದ್ದಂದ್ರೆ ಲಾಸ್ಟ್ ಸೀನೇ ಸರ್. ಅದು ಹೇಳ್ಬೋದಾ? ಹೇಳ?
ಇಲ್ಲ ಇಲ್ಲ ಹೇಳಂಗಿಲ್ಲ
ನೋ ನೋ.
ಓಕೆ.
No no no.
ಇಲ್ಲ, ಇನ್ನೊಂದು ಸೀನು ಸರ್,
ಸರ್. ನೀವು ಎತ್ತಿದ್ರೆ
ಇನ್ನೊಂದು ಸೀನು ಭಾರಿ ಇರಿಟೇಟ್ ಆಯ್ತು.
ಇನ್ನೊಂದ್ ಸ್ವಲ್ಪ ಡೌನ್
ಅದು ಯಾವಾಗ ಅಂತ ಹೇಳಿದ್ರೆ, ಇನ್ನೊಂದು ಸೀನು ಭಾರಿ ಇರಿಟೇಟ್ ಆಯ್ತು. ಅದು ಯಾವಾಗ ಅಂತ ಹೇಳಿದ್ರೆ, ಎಲ್ಲ ಮುಗ್ದಿ ಆರಾಮಾಗಿ ಕ್ಯಾರವನ್ಸ್ ಅಲ್ಲಿ ನಾನು ಎಲ್ಲ ಕೂತ್ಕೊಂಡು ಏನೋ ಒಂದು ಫುಡ್ ತರಿಸಿದ್ವಿ, ತಿನ್ನೋಣ ಅಂತ ಸ್ಟಾರ್ಟ್ ಮಾಡಿದಾಗ ನೀವು ರೈನ್ ಇದೆ ಅಂತ ಸಡನ್ ಆಗಿ ಕರ್ಸ್ಬಿಟ್ರಿ.
ಕರೆಕ್ಟ್
ಯಾರು ಡೈರೆಕ್ಟ್ರಾ?
ಡೈರೆಕ್ಟರ್ ಸರ್ ಒಬ್ರು ಯಾರೋ
ಆ ಖಂಡಿತ ಖಂಡಿತ.
ಕರೆಕ್ಟ್,
ಡೈರೆಕ್ಟರ್ ರೈನ್.
ಪಕ್ಕ.
ಡೈರೆಕ್ಟರ್ ಮಾಡಿದ್ರು.
ಹೌದು ಸರ್, ಅವತ್ತು ರೈನು ಅಂತ ಕರ್ಸ್ಬಿಟ್ರು.
ಡೆಫಿನೆಟ್ ಡೆಫಿನೆಟ್. ಕರ್ಸರು
ನಾನು ಅದೇ ಒಳ ಉಡುಪುಗಳು ಬರೀ ಒಂದೇ ಒಂದು ತಂದಿದ್ದೆ.
ಓ ಶಿಟ್,
ಅದು ರೈನಲ್ಲಿ ನೀವು ನೆನ್ಸ್ಬಿಟ್ಟು ತಿರ್ಗಾ ಅದು ನಮ್ಗುಲ್ಗೆ ಅರ್ಥ ಆಗ್ತದೆ ಎಷ್ಟು
ನೆನೆಸ್ಬಿಟ್ಟು ಅದನ್ನೇ ಹಾಕೋ ಅಂದ್ರೆ ಹೌದು ಹೌದು.
ಉಸಿರು ಕಟ್ಟೋಯ್ತು ಅನ್ಸುತ್ತೆ ನನಗೆ.
ಉಸಿರು ಕಟ್ಟೋಗತ್ತೆ, ಎಷ್ಟು ಆಗತ್ತೆ. ಅದೊಂದು ಸೀನ್ ಸ್ವಲ್ಪ ಇರಿಟೇಟ್ ಆಯ್ತು
ಇಲ್ಲ, ಇದು ಡೈರೆಕ್ಟರ್ ಗಮನಕ್ಕೆ ಬರ್ಲಿಲ್ಲ.
ಹೌದು,
ಓಕೆ, ಖಂಡಿತವಾಗ್ಲೂ ಡೈರೆಕ್ಟರ್ಗೆ ಹೇಳಿ.
ಬಟ್ ನಿಜವಾಗ್ಲು ಅದು ವಿಷಯ ಕರೆಕ್ಟ್.
ನೀವು ಅದು ಹೇಳಿದ್ರೆ ಒಂದೆರಡು ತೂತ
ಹೌದು.
ಇಲ್ಲ ಇಲ್ಲ ಇಲ್ಲ, ವಿಷಯ ಕರೆಕ್ಟ್.
ಕೊಡ್ತಾ ಇದ್ವಿ ನಾವು.
ಹೌದು
ಅಲ್ವಾ ಸರ್?
ಹೌದು, ಡೆಫಿನೆಟ್. ನಾವುಗಳು ನಮ್ಗಳಿಗೂ ಹಂಗೆ ಆಗಿತ್ತು.
ಹೌದು,
ಹ್ಮ್,
ರೈನ್ ಎಫೆಕ್ಟ್ ಅಂತ ಹೇಳಿರ್ಲಿಲ್ಲ.
ತಿಂಡಿ ಆಗ್ಬಿಟ್ಟಿತ್ತು ಫುಲ್ಲು.
ಹೇಳಿರ್ಲಿಲ್ಲ.
ಸೊ ನಾವು ಬಹಳ ಹಿಂಸೆ ಆಗ್ಬಿಡುತ್ತೆ ನಮ್ಗೆ.
ಸೊ ಚಡ್ಡಿ ಇದಾದಾಗ ಬೇರೆ ಬಟ್ಟೆ ಹಾಕೊಂಡಾಗ ವಿತೌಟ್
ಹೌದು ಹೌದು,
ಅದೊಂದು ಇರಿಟೇಷನ್ ತಿಂತಾರೆ.
ಬೇಜಾರಾಗುತ್ತೆ.
ಹೌದೌದು,
ಮೇಡಮ್, ನಿಮ್ದು ಇರಿಟೇಷನ್ಸ್ ಏನು?
ಅದೇ ಲಾಸ್ಟ್ದು ಕ್ಲೈಮ್ಯಾಕ್ಸ್ ಅಲ್ಲಿ
ಕಾಸ್ಟ್ಯೂಮ್.
ಔಟ್ಫಿಟ್ ನಮ್ ಎಲ್ಲರಿಗೂ ಆ ಸೀನಲ್ಲಿ ಯಾರೆಲ್ಲ ಇದ್ರು ಎಲ್ಲರಿಗೂ ಇರಿಟೇಷನ್ ಆಯ್ತು ಅನ್ಸುತ್ತೆ.
ಸ್ಪೆಷಲ್ ಕಾಸ್ಟ್ಯೂಮ್.
ಇನ್ನು ಮೂರೇ ಜನ.
ಆ ಸ್ಪೆಷಲ್ ಕಾಸ್ಟ್ಯೂಮ್,
ಸಾರಿ,
ಆ ಸ್ಪೆಷಲ್ ಕಾಸ್ಟ್ಯೂಮ್ ಎಲ್ಲರಿಗೂ ತುಂಬಾ ಇರಿಟೇಷನ್ ಆಯ್ತು ಅನ್ಸುತ್ತೆ. ಪ್ಲಸ್ ಅವತ್ತು ಫುಲ್ ಒಂದು ಸ್ಪಾ ಮೋಡಲ್ಲೇ ಇತ್ತು ಅನ್ಸುತ್ತೆ ಎಲ್ಲ ಫುಲ್ಲು.
ಟಾಕ್ಸಿನ್ಸ್ ಎಲ್ಲ ಆಚೆ
ಇದು ಬಿಹೈಂಡ್ the camera ಇವ್ರು ಕಾಸ್ಟ್ಯೂಮ್ ಹಾಕಿ ಹೋಗ್ಬೇಕಾದ್ರೆ ಒಂದು ಸಿಲೋಟ್ ಶಾಟ್ ಕ್ಯಾಮ್ರಾಮನ್ ನನಗೆ ಹೇಳಿದ್ದು, ಸರ್ ಈ ಶಾರ್ಟ್ ಅಲ್ಲಿ ನೋಡಿ ಏಲಿಯನ್ ತರ ಹೋಗ್ತಿದ್ದಾರೆ ಅಂತ.
ನಾವು ಆಕ್ಚುಲಿ ಹೇರ್ ಡ್ರೈಯರ್ ಇಟ್ಕೊಂಡೆಲ್ಲ ನಾವು ಏನೇನೋ ಪ್ರಯತ್ನ ಪಡ್ತಾ ಇದ್ವಿ, because full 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 sweat ಆಗಿ ಹೋಗ್ಬಿಟ್ಟಿದ್ವಿ ಸರ್
ಓಕೆ,
ಓಕೆ, ಅದು ಮಿಸ್ಟೇಕ್ ನಂದಲ್ಲ ಕಾಸ್ಟ್ಯೂಮ್ ಅಲ್ಲಿ.
ಆ ಕಾಸ್ಟ್ಯೂಮ್ ಅಲ್ಲಿ. ಅದು ಯಾರ್ದೂ ಇಲ್ಲ ಬಿಡಿ ಸರ್, ಅದು
ಸರ್ ನಿಮ್ದು ಇರಿಟೇಷನ್ಸ್ ಏನು?
ಇಲ್ಲ ಸರ್, ಸಿನಿಮಾ ನಾನು ತುಂಬ ಪ್ರೀತಿಸೋ ಜಾನರ್. ಸಿನಿಮಾ ನನ್ಗೊಂಥರ ಉಸಿರಿದ್ದಂಗೆ.
ಎಲ್ಲೂ ಇರಿಟೇಟ್ ಆಗಿಲ್ಲ
ನಾನು ಲೈಫಲ್ಲೇ ಮಾಡ್ಕೊಳಲ್ಲ. ಹಾಂ, ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಕುಯ್ದಾಗ್ಲು.
ಕುಯ್ಯ ಅದೆಲ್ಲ ಆಕ್ಸಿಡೆಂಟ್. ಅದು ಸಿನಿಮಾ ಅಂದಮೇಲೆ ಲೇಟ್ ಆಯ್ತು ಸರ್. ಈಗ ನಾವು ಒಂದು ರೋಡ್ ದಾಟ್ಬೇಕಾದ್ರೆ ಆಮೇಲೆ ಜೀವ ಹೋಗ್ಬಿಡ್ತದೆ. ಹಂಗಾಗಿ ಸಿನಿಮಾ ಅಂದಮೇಲೆ ಅದೆಲ್ಲ ಇದ್ದಿದೆ. ಈಗ ಸಿನಿಮಾ ಎಲ್ಲ ಖುಷಿನೂ ತಂದ್ಕೊಟ್ಟಿದೆ. ಸಿನಿಮಾಲ್ ಒಂದು ಸಣ್ಣ ಪುಟ್ಟ ರೇಟ್ ಆಗಿದ್ದ ನಾವು ಕೊರತೆ ಅಥವಾ ಅದು ನೋವು ಅಥವಾ ಅದು ಇರಿಟೇಟ್ ಆಯಿತು ಅಂದರೆ ಅದು ತಪ್ಪಾಗುತ್ತೆ. ನನಗೆ ಸಿನಿಮಾ ನಾನು ತುಂಬ ಪ್ರೀತಿಸೋ ಜಾನರ್. ನಾನು ಯಾವತ್ತೂ ನಾನು ಸಿನಿಮಾದಲ್ಲಿ ಇರಿಟೇಷನ್ ಆ ಥರದ್ದು ಅನ್ಕೊಂಡವನ್ನೆಲ್ಲ ಮಾಡ್ಕೊಂಡು ಇಲ್ಲ ಇಲ್ಲ
ನನಗೆ ಇರಿಟೇಷನ್ ಆಗುವಂಥದ್ದು ಯಾವುದು ಆಗಿಲ್ಲ. ಅದೇ ಇವರು ಯಾರು ನಮ್ಮ ಹೀರೋ ಸಾಹೇಬ್ರು ಹೇಳ್ದಂಗೆ ಇರಿಟೇಷನ್ ಅಂತಲ್ಲ, ಅದು ನಾವು ಪ್ರಿಪೇರ್ ಆಗಿರಲಿಲ್ಲ.
ಇಲ್ಲ, ನಿಜಾನೇ.
ಬಟ್ ಅದು ಪ್ರಿಪೇರ್ ಆಗಿರಲಿಲ್ಲ ಅಂತ ಇರಿಟೇಷನ್ ಆಗಿದೆ ಬಿಟ್ರೆ, ಬಟ್ 100% ಇರಿಟೇಷನ್ ಆಗೇ ಆಗುತ್ತೆ. ಯಾಕಂದ್ರೆ ನಾವು ಮನುಷ್ಯರು. ಸೊ ಪ್ರತಿಯೊಂದು ನಿಮಗೂ ಆಗಿರುತ್ತೆ, ನಮಗೂ ಆಗಿರುತ್ತೆ, ಡೈರೆಕ್ಟರ್ಗೂ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಆಗುತ್ತೆ. ಸೊ ಆದ್ರೆ ಅದನ್ನ ಇರಿಟೇಷನ್ ಅಂತ ತಗೊಳ್ಳಲ್ಲ ಕೆಲವೊಂದ್ಸತಿ. ಅದನ್ನ ಈಗ ಹೇಳ್ತಾ ಇದೀವಿ ನೋಡಿ, ಯಾಕೆ ಅವತ್ತು ಹೇಳಿಲ್ಲ,
ಅಲ್ವಾ? ನಾವು ತಗೊಳ ಹಂಗೆ ತಗೊಳಲ್ಲ
ನಾವು ಅದನ್ನ ತಗೊಳ್ಳಿಲ್ಲ. ಬಟ್ ನೀವು ಕ್ವಶನ್ ನೀವು ಅದನ್ನ ಮಾಡಿದ್ರಿ, ಅದಕ್ಕೂ ಹೇಳ್ತಾ ಇದೀವಿ.
ಅದಕ್ಕೆ ಅಷ್ಟೇ
ಆ ಕ್ವಶನ್ ಮಾಡಿಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ ಅಲ್ಲಲ್ಲ, ತಪ್ಪಿಲ್ಲ
ಅಲ್ಲ, ಕೇಳ್ಬೇಕಲ್ವ. ನನಗೀಗ ಆ ಜಾಗದಲ್ಲಿ ಕೂತಿರೋದ್ರಿಂದ ತಿಳ್ಕೋಬೇಕು ಎಲ್ಲಿ ಇರಿಟೇಟ್ ಮಾಡಿದೆ.
ತಪ್ಪಿಲ್ಲ ತಪ್ಪಿಲ್ಲ ತಪ್ಪಿಲ್ಲ. ಬಟ್ ಇರಿಟೇಷನ್ ಅನ್ನೋಕ್ಕಿಂತ ನಾನು ಹೇಳ್ತೇನೆ, ನಾವು ಪ್ರಿಪೇರ್ ಆಗಿರ್ಲಿಲ್ಲ,
ಎಸ್ ಎಸ್
ಇಲ್ಲ, ಇರಿಟೇಷನ್ ಅಂದ್ರೆ ನಿಮ್ಮಿಂದ ಇರಿಟೇಟ್ ಆಗಿರೋದಲ್ಲ, ಸಿಚುವೇಶನ್ ಅಷ್ಟೇ.
ಆಗಿದೆಲ್ಲ ನಮ್ಮ ಕಾಸ್ಟ್ಯೂಮ್ ಇಂದ ಆ ಸಿಚುವೇಶನ್ ಆಗಿದೆ.
ಸಿಚುವೇಶನ್. ಕೇಳಿದ್ರಲ್ಲ ಯಾವ ಆಗಿತ್ತಾ ನಿಮ್ಗೆ ಅನ್ಸಿತ್ತಾ, ಅದಕ್ಕೆ ನಾವು ಹೇಳಲೇಬೇಕಾಗುತ್ತೆ.
ಎಸ್ ಎಸ್ ನಿಮ್ಮನ್ನು ಕೇಳಲ್ಲ, ನೀವು ಎಲ್ಲದ್ರಲ್ಲೂ ಇರಿಟೇಟ್ ಆಗಿದ್ದೀರಾ
ಏ ಇಲ್ಲ ಇಲ್ಲ,
ಏ ಪಾಪ,
ಸರ್. ನಾನು ಆ ಥರ
ಹಂಗ ಒಳ್ಳೆ
ಅವ್ರಿಗೆ ಕ್ಯಾರವೇನಲ್ಲಿ ಮಾತ್ರ ಇರಿಟೇಟ್ ಆಗಿರೋದು.
ಮನುಷ್ಯನೇ ಅಲ್ಲ ಸರ್. ಹಾಂ ಹಾಂ ಸರ್,
ನಾವು ಕೊಟ್ಟಿರೋ ಕೂಳೆ ಕ್ಯಾರವೇನಲ್ಲಿ.
ಸರ್. ಅವ್ರಿಗೂ ನಡೆಯೋ ಸೀನಲ್ಲೇ ಇರಿಟೇಟ್ ಆಗ್ತಿದ್ರಲ್ಲ, ಪಾಪ ಕಷ್ಟ ಆಗಿತ್ತು.
ಇಲ್ಲ ಇಲ್ಲ ಹಂಗಿಲ್ಲ.
ಸರ್ ಅದು ಅಂದರೆ ಕಷ್ಟ ಬಿದ್ದಲ್ಲ ಸೀಸನ್, ಅದು ಅದು ವರ್ಕು, ಸೊ ಕಷ್ಟ ಅಂತಲ್ಲ. ಅದರಲ್ಲಿ ಒಂದು ಕೊಟ್ಟಿರೋ ಒಂದು ಪ್ರೀತಿನ ಒಂದು ಕ್ಯಾರೆಕ್ಟರ್, ಸೊ ಅದು ನಿಭಾಯಿಸ್ಬೇಕಿತ್ತು, ನಿಭಾಯಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು it's not an irritation, ಒಂದು ಪ್ರೀತಿಯಿಂದ ಸ್ವೀಕರಿಸ್ಕೊಂಡು ಮಾಡಿದ್ದೀನಿ ಸರ್.
ಆಮೇಲೆ ನಮ್ not out ಸಿನಿಮಾದ ಮೈನ್ ಕಾನ್ಸೆಪ್ಟ್ ಎಲ್ರಿಗೂ ಗೊತ್ತಿದೆ. ಓಕೆ, ಅಲ್ಲಿ ರವಿಶಂಕರ್ ಸರ್ ಒಂದು ಮೈನ್ ಕ್ಯಾರೆಕ್ಟರ್ ಬರ್ತಾರೆ. ಅವ್ರ ಕ್ಯಾರೆಕ್ಟರ್ ಎಲ್ರಿಗೂ ಗೊತ್ತು, ದೊಡ್ಡ ಫೈನಾನ್ಷಿಯರ್, ಆ ಸಿಚುವೇಶನ್ ನೋಡಿದ್ರೆ.
ಹೌದು
ಈಗ ನಾನು ಆ ಪಾತ್ರದ ಜೊತೆನೆ ನಿಮ್ಮ ಪರ್ಸನಲ್ ಲೈಫಲ್ಲೂ ಕೂಡ ಒಂದು ಕನೆಕ್ಟ್ ಮಾಡ್ತೀನಿ. ನೀವು ಯಾರ ಹತ್ರ ಫೈನಾನ್ಸ್ ತಗೊಂಡು ಆ ಥರ ಒಂದು ಸಿಚುವೇಶನ್ ಫೇಸ್ ಮಾಡೋ ಸಿಚುವೇಶನ್ ಯಾವ್ದಾದ್ರು ಫೈನಾನ್ಸ್ ತಗೊಂಡಿದ್ದೀರಾ?
ಸರ್, ನಾನು ಫೈನಾನ್ಸ್ ಅಂತೂ ಹೋಗಿಲ್ಲ ಸರ್, ಇದುವರೆಗೂ ಆಚೆ ಫೈನಾನ್ಸೇ ಹೋಗಿಲ್ಲ.
ಓಕೆ, ಆ ಥರ ಫೈನಾನ್ಷಿಯಲ್ ನೋಡೇ ಇಲ್ಲ ನೀವು?
ಇಲ್ಲ ಇಲ್ಲ, ನಾನು ಹೋಗಿಲ್ಲ, ನೋಡೂ ಇಲ್ಲ. ಈ ಥರ ಏನು ಇಲ್ಲಿ ಇದೆಲ್ಲ ಬೇರೆ.
ಅಲ್ಲ, ನೀವು ನೋಡಿರೋಂಥ ಫೈನಾನ್ಷಿಯಲ್
ಹಾಂ, ಅದು ತುಂಬ ನೋಡಿದ್ದೀನಿ ಸರ್. ನಾವು ಕೊಡ್ಸೂ ಇದ್ದೀವಿ, ನೋಡೋದಿಲ್ಲ.
ವಾಪಸ್ ಕೊಡ್ಸಿದ್ರ?
ಅಂದರೆ ಯಾವ್ಯಾವ ರೀತಿಯಲ್ಲಿ ಕೊಡ್ಸಿದ್ವಿ, ವಾಪಸ್ಸು ಕೊಡ್ಸಿದ್ವಿ, ಇಲ್ಲ ಅಂತಲ್ಲ.
ವಾಪಸ್ ಕೊಡ್ಸಿದ್ರ?
ಕೆಲವೊಂದೆಲ್ಲ ಸ್ವಲ್ಪ ಡಿಸ್ಪ್ಯೂಟ್ಸ್ ಆಗಿದೆ, ಬಟ್ ಅದೆಲ್ಲ ಹೆಂಗೆ ಕ್ಲಿಯರ್ ಆಗಬೇಕು ಅದು ಕ್ಲಿಯರ್ ಮಾಡಿದ್ವಿ.
ಓಕೆ.
ಯಾವ್ಯಾವ ರೀತಿ ಲಾಕ್ ಮಾಡ್ಕೊಂಡು ಮಾಡ್ಬೇಕು ಮಾಡಿದ್ವಿ.
ಪ್ರೇಕ್ಷಕರು, ಇವರು ಅಡ್ವೊಕೇಟ್, ಆಕ್ಚುಲಿ ಆಕ್ಟರ್ ಜೊತೆ, ಅದಕ್ಕೆ ಪ್ರಾಪರ್ ಆಗಿ ಫೈನಾನ್ಸ್ ಹ್ಯಾಂಡಲ್ ಮಾಡಿದ್ರು. ಗುಡ್. ಸರ್, ನಿಮ್ದು?
Thank you
ಸರ್, ನಾನು ಈ ಥರ ಫೈನಾನ್ಸ್ ನಾನು ತಗೊಳ್ಳಿಲ್ಲ, ಬಟ್ ನನ್ನ ಫ್ರೆಂಡ್ಸ್ ತಗೊಂಡಿದ್ದಾರೆ. ಆಮೇಲೆ ಅವರು ಅನುಭವಿಸಿರೋದನ್ನ ನಾನು ನೋಡಿದ್ದೀನಿ.
ಓಕೆ.
ಅಂದರೆ ಎಷ್ಟು ಸಮಸ್ಯೆ ಆಗುತ್ತೆ, ಮನೆಯವರಿಗೆ ಬರ್ತಾರೆ, ಆಮೇಲೆ ಎತ್ತಾಕೊಂಡು ಹೋಗೋದು, ಇವೆಲ್ಲ ನಾನು ನೋಡಿದ್ದೀನಿ. ನನ್ನ ಫ್ರೆಂಡ್ಸ್ಗಳು ಅನುಭವಿಸಿದ್ದ ನಾನು ನೋಡಿದ್ದೀನಿ.
ಸರ್, ಫೈನಾನ್ಸ್, ಅದೇ ಫೈನಾನ್ಸ್ ಅಂದ್ರೆ ಫೀಲ್ಡ್ ಇರೋದೇ ಹೆಂಗೆ. ಫಸ್ಟ್ ಆಫ್ ಆಲ್ ನಾವು ಹೋಗ್ಲೇಬಾರ್ದಲ್ಲಿ. ಹೋದ್ಮೇಲೆ ಅದ್ರ ಏನೇನಿದೆ ಅದರ ಕಾರ್ಯಾಚರಣೆ ನಡೆದೇ ನಡೆಯುತ್ತೆ. ಸೊ ಹಂಗಾಗಿ ಫಸ್ಟ್ ನಾನೆಲ್ಲ ಸಾಲ ಮಾಡಲೇಬೇಡಿ, ಅದ್ರಲ್ಲೂ ಈ ಬಡ್ಡಿ ಗಿಡ್ಡಿ ಫೈನಾನ್ಸ್ ಮಾಡಲೇಬೇಡಿ. ಅದು ತೊಗೊಂಡ್ಮೇಲೆ ಅದು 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 ಅನುಭವಿಸ್ಲೇಬೇಕಾಗುತ್ತೆ. ಅದಿರೋದೇ ಹೆಂಗೆ, ಆ ಫೀಲ್ಡ್ ಇರೋದೇ ಹೆಂಗೆ. ಸೊ ಆಬ್ವಿಯಸ್ಲಿ ಅದು ನೋಡಿದೀನಿ, ಹೊಡೆದಾಗಿಂದ ನೋಡಿ.
ಸೀರಿಯಸ್ ಆಗಿ ಏನಾದರೂ ಅಡ್ವೈಸ್ ಕೊಡ್ಬೇಕಂದ್ರೆ ಈ ಫೈನಾನ್ಸ್ ವಿಚಾರದಲ್ಲಿ?
ಗೊತ್ತಾಗ್ತಿಲ್ಲ ಸರ್, ಅಷ್ಟು ತಿಳುವಳಿಕೆ ಇಲ್ಲ ನನಗೆ.
sir.
ಸಾಲನೇ ತಗೋಬೇಡಿ,
ಅಷ್ಟೇ.
ಸೀರಿಯಸ್ ಆಗಿ advice,
Sir, sir,
ಸಾಲನೇ ಮಾಡಬೇಡಿ.
ಸಾಲನೇ ತಗೋಬಿಡಿ.
ಏನಿದೆ ಅದ್ರಲ್ಲಿ ನಾವು ಖುಷಿಯಾಗಿರ್ಬೇಕು ಸರ್, ಅಷ್ಟೇ. ತೀರಾ ನಾವು ಆಸೆ ಪಟ್ಟಷ್ಟು ಅವಾಗ ಇವೆಲ್ಲ ಮೈಂಡ್ ಹೋಗುತ್ತೆ. ಅವೆಲ್ಲ ಏನು ಇಲ್ಲದೆ ಆರಾಮಾಗಿ ಏನಿದೆ ಅದ್ರಲ್ಲಿ ಖುಷಿ ಪಡ್ಕೊಂಡಿದ್ರೆ ಅದಕ್ಕೆಲ್ಲ ತಲೆನೇ ಹೋಗಲ್ಲ. ಇದು ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ತುಂಬಾ ನೋಡ್ಬಿಟ್ಟಿದ್ವಲ್ಲ ಅಂತ ಅಷ್ಟೇ.
ಮೇಡಮ್, ನೀವು ಫೈನಾನ್ಸ್ ಕೊಟ್ಟಿದ್ದೀರಾ ಅಥವಾ ತಗೊಂಡಿದ್ದೀರಾ?
ನಾನು ಎರಡೂ ಮಾಡಿಲ್ಲ ಸರ್.
ಎರಡು ತಗೊಂಡಿದ್ದೀರಾ. ನೀವು ಈ ಟಾಪಿಕ್ ಇಂದ ದೂರ.
ಫೈನಾನ್ಸ್ ವೈಸ್ ಥ್ಯಾಂಕ್ಫುಲಿ ಆ ಪರಿಸ್ಥಿತಿ ಬಂದಿಲ್ಲ ನನಗೆ.
ಸರ್?
ನಿಮ್ದು ಸಿನಿಮಾಲಿದೆ, ರಿಯಲ್ ಲೈಫಲ್ಲಿ?
ರಿಯಲ್ ಲೈಫಲ್ಲಿ ಸೂಪರ್ ಆಗವನು.
ಏ ಹಂಗೇನಿಲ್ಲ, ಆ ಥರ ಏನಿರಲ್ಲ. ಸಿ, ನಮ್ಮ ಫ್ರೆಂಡ್ ಕೂಡ ಒಬ್ಬ ಫೈನಾನ್ಸ್ ಕಂಪ್ನಿಲೇ ಕೆಲಸ ಮಾಡೋದು. ಸೊ ಸುಧಿ ಅವ್ರು ಹೇಳಿದಾಗೂ ಅದೇ ಥರ ಸರ್. ಈ ಒಂದು ಅದು ರಿಕವರಿ ಮಾಡೋ ಒಂದು ಇದಿದೆಯಲ್ಲ ಸರ್, ಪ್ರೊಸೆಸ್ ಇದೆಯಲ್ಲ ಸರ್, ಅವ್ರು ತಪ್ಪು ಅಂತ ಹೇಳಕ್ಕಾಗಲ್ಲ.
ಪ್ರೊಸೀಜರ್.
ಸಿ, ಅವರು ಏಜೆಂಟ್ಗಳು, ಅವರು ವರ್ಕ್ ಮಾಡ್ತಾ ಇರ್ತಾರೆ, ಅವರು ಕೊಡಕ್ಕೆ ಇಸ್ಕೊಂಡಿದ್ದವರು ಅವ್ರಿಗೂ ಪರಿಸ್ಥಿತಿ ಇರಲ್ಲ. ಬಟ್ ಅವ್ರು ಮಾಡ್ಲೇಬೇಕಾಗತ್ತೆ. ಮನೆ ಮುಂದೆ ಹೋಗಿ ಕೇಳೋದು ಅದು ಒಂದು ನೋವಿರತ್ತಲ್ಲ. ಎರಡರು ಇಬ್ರಿಗೂ ಹೇಳ್ತಾ ಇದೀನಿ, ಇವ್ರಿಗೂ ಏನೋ ಕಮಿಷನ್ ಸಿಗತ್ತೆ ಅಂತ ಹೋಗ್ತಾರೆ, ಅವ್ರಿಗೆ ಇರಲ್ಲ. ಸೊ ಅದೇ ಹೇಳೋದು, ಸುದಿ ಅಣ್ಣನ ತರ ಸಾಲ ಮಾಡಬಾರ್ದು ಸರ್.
ಸಾಲ ಅದೇ ಮಾಡಬಾರ್ದು.
ಡೆಫಿನೆಟ್.
ಅಂದ್ರೆ ಒಂದೊಂದು ಪರಿಸ್ಥಿತಿ ಹಂಗಿರತ್ತೆ. ಈಗ ಯಾರೋ ಮನೇಲಿ ಇವಾಗ ಒಬ್ರು ಇನ್ಶೂರೆನ್ಸ್ ಮಾಡಿರಲ್ಲ, ವಯಸ್ಸಾದವ್ರು, ದುಡ್ಡಿರಲ್ಲ,
ಅಲ್ಲ, ಬರುತ್ತೆ ಪರಿಸ್ಥಿತಿಗಳು ಬರುತ್ತೆ, ಸಾಲ ಮಾಡಲೇಬೇಕಾದಂತ ಪರಿಸ್ಥಿತಿ
ಬರುತ್ತೆ,
ಈ ವಿಚಾರ ಯಾಕೆ ಹೇಳಿದೆ ಅಂದ್ರೆ,
ಬರುತ್ತೆ. ಯಾರೋ ನಮ್ಗೆ ಗೊತ್ತಿರೋ ಸ್ನೇಹಿತರುಗಳ ಹತ್ರ ಇರೋ ಕಷ್ಟನ ಹೇಳಿ ಸತ್ಯನ ಹೇಳಿ ಇಸ್ಕೊಳ್ಳೋದಿದೆಯಲ್ಲ, ಅದು ಓಕೆ.
ಕೇಳ್ಬೋದು, ಇಸ್ಕೊಳ್ಳೋದು ಬೆಟರ್ ಸರ್.
ಬೆಸ್ಟ್.
ಪರಿಚಯ ಇಲ್ದಿರೋ ಫೈನಾನ್ಸ್ಗಳು ಯಾವತ್ತೂ ಸಮಸ್ಯೆನೆ.
ಸಮಸ್ಯೆನೆ ಎಕ್ಸಾಕ್ಟ್ಲಿ
ಈ ವಿಚಾರ ಯಾಕೆ ಬಂದ್ರೆ ಕೋವಿಡ್ ಅಲ್ಲಿ ಈ ಸಿಚುವೇಶನ್ ಸಿಕ್ಕಾಪಟ್ಟೆ ಜನ ಫೇಸ್ ಮಾಡಿದ್ರು,
ಎಲ್ಲರೂ ಸರ್, ನಾವುಗಳು ಮಾಡಿದೀವಿ ಸರ್.
ಎಲ್ಲರೂ ಎಲ್ಲರೂ
ಹೌದು,
ಅದಕ್ಕೆ ಕೇಳಿದೆ. ಬಟ್ ಸಿನಿಮಾ ಅಲ್ಲಿ ರವಿಶಂಕರ್ ಸರ್ ಕ್ಯಾರೆಕ್ಟರ್ ನೋಡಿದಾಗ, ಅಂದ್ರೆ ಎಲ್ಲರೂ ನೋಡಿದಾರೆ ಇಷ್ಟು ಪಾತ್ರಗಳು ಕೂಡ, ಈಗ ಏನ್ ಕೇಳಿದ್ನು ಫೈನಾನ್ಷಿಯಲ್ ಅಂತ ನೋಡಿದಾಗ ನಿಮ್ಗೆ ಅನ್ಸಿದ್ದು ಫಸ್ಟ್ ಥಾಟ್ ಅಂದ್ರೆ ಆ ಕ್ಯಾರೆಕ್ಟರ್ ನ ನೋಡಿದಾಗ?
ಸಾಲ ಮಾಡೋದು ಬೇಡಪ್ಪ ಅಂತ.
ಅಷ್ಟೇ.
ಅದಿರೋದೇ ಹೆಂಗೆ ಅಲ್ವಾ ಸರ್, ಅದ ಫೀಲ್ಡ್ ಇರೋದೇ ಹೆಂಗೆ. ನಾನು ನೀರಲ್ಲಿ ಕಾಲಿಟ್ಬಿಟ್ಟು ಒದ್ದೆ ಆಯ್ತು ಅಂದ್ರೆ ಒದ್ದೆ ಹಾಗೆ ಆಗುತ್ತೆ, ನೀರಲ್ಲೇ ಕಾಲಿಡ್ಬಾರ್ದು. ನಮ್ಗೆ ಒದ್ದೆ ಆಗಿ ಬರಲ್ಲ ನಮ್ಮ ದೇಹಕ್ಕೆ ಅಂದ್ರೆ ನೀರಲ್ಲಿ ಕಾಲಿಡಬಾರ್ದು, ಅದಿರೋದೇ.
ಓಕೆ, ಈಗ ಇನ್ನೊಂದು ನಮ್ದು ಸಿನಿಮಾ ಅಲ್ಲಿ ಇಂಪಾರ್ಟೆಂಟ್ ಆಗಿ ಒಂದು ಆಂಬುಲೆನ್ಸ್. ನಿಮ್ಮ ಲೈಫಲ್ಲಿ ನೀವು ಆಂಬುಲೆನ್ಸ್ಗೆ ಸೈಟ್ ಕೊಡದೇ ಇರೋ ಸಿಚುವೇಶನ್ ಯಾವುದು, ಕೊಟ್ಟಿರೋ ಸಿಚುವೇಶನ್ ಯಾವುದು? ನೀವು ಪರ್ಸನಲ್ ಆಗಿ
ಸರ್ ಇಲ್ಲ ಇಲ್ಲ, ಯಾವತ್ತೂ ಆಂಬುಲೆನ್ಸ್ ಗಡ್ಡ ಎಲ್ಲ ಮಾಡಿಲ್ಲ, 100% ಇಲ್ಲ ಇಲ್ಲ, ಜೀವನದಲ್ಲೇ ಮಾಡಿಲ್ಲ ಅದನ್ನ.
ಯಾವತ್ತೂ ಮಾಡಿಲ್ಲ.
ನಾನು ಗಾಡಿ ಕಲ್ತ ಕಾಲದಿಂದನೂ
ನೀವು ನೋಡಿರೋ ಸಿಚುವೇಶನ್ ಆಂಬುಲೆನ್ಸ್
ಅದು ಆಬ್ವಿಯಸ್ಲಿ ದಿನ ನೋಡ್ತೀವಲ್ಲ ಸರ್, ಆಂಬುಲೆನ್ಸ್ಗಳು ದಿನ ನೋಡ್ತೀವಿ, ಆ ಥರದಲ್ಲೇನಿಲ್ಲ. ನನಗೆ ಏಟ್ಗಳಾಗಿ ಎಷ್ಟೋ ಸರಿ ಆಂಬುಲೆನ್ಸಲ್ಲಿ ಎತ್ಕೊಂಡು ಹೋಗೋರು. ನನ್ನೇ ಮೇಜರ್ ರೇಟ್ಗಳು ಬಿದ್ದಿದೆ ಬೇಜಾನು. ಆಂಬುಲೆನ್ಸಲ್ಲಿ ಟ್ರಾವೆಲು ಮಾಡಿದ್ದೀನಿ, ಆಂಬುಲೆನ್ಸ್ ಮಹತ್ವನೂ ಗೊತ್ತಿದೆ ನನಗೆ. ಅದು 5-5 ನಿಮಿಷನೂ ಅವ್ರು ಎಷ್ಟು ಬೇಗ ಹೋಗ್ತಾ ಇರ್ತಾನೋ ಅವ್ನು ಅಷ್ಟು ಬದುಕೋ ಚಾನ್ಸಸ್ ಜಾಸ್ತಿ. ಹಾಗಾಗಿ ಅದ್ರ ವ್ಯಾಲ್ಯೂ ಗೊತ್ತಿದೆ ನಮಗೆ.
ಆಂಬುಲೆನ್ಸ್ ವಿಚಾರ.
ಎಸ್ ಎಸ್, ಆಂಬುಲೆನ್ಸ್ ಅನ್ನೋದು ಅದು ಬೇರೆ, ಅದು ಜೀವನ ಉಳ್ಸೋಕೆ ಅಂತಾನೆ ಮಾಡಿರೋ ಗಾಡಿ ಅದು. ಈಗ ಕೆಲವು ಗಾಡಿಗಳಿಂದ ಏಟಾಗಿ ಜೀವ ಹೋಗೋದ್ ಪರಿಸ್ಥಿತಿಗಳನ್ನ ನಾವು ನೋಡಿದ್ವಿ, ಬಟ್ ಆಂಬುಲೆನ್ಸು ಜೀವಗಳನ್ನ ಉಳಿಸಿರೋ ಅಂಥದ್ದೇ ಸನ್ನಿವೇಶಗಳು ಜಾಸ್ತಿ. ನನ್ಗೆ ಅದ್ರ ವ್ಯಾಲ್ಯೂ ಗೊತ್ತಿದೆ.
ಡೆಡ್ ಬಾಡಿ ಜೊತೆ ರಾತ್ರಿ ಪೂರ್ತಿ ಯಾರಾದ್ರೂ ಕಳೆದಿದ್ದೀರಾ?
ಇಲ್ಲ ಸರ್,
ಅಂದ್ರೆ ನಮ್ ಸಿನಿಮಾ ಅಲ್ಲಿ ನಾವೇ ಕಳ್ತೀವಿ,
ಸಿನಿಮಾ ಕಳೆದಿದ್ದೀರಾ? ಅದು ಒರಿಜಿನಲ್ ಆಗಿ.
Obviously sir,
not out ಅಲ್ಲಿ.
ಆಬ್ವಿಯಸ್ಲಿ ಮನೇಲಿ ಆ ಥರ ಆದಾಗ
ಆಬ್ವಿಯಸ್ಲಿ ಮನೆಯಲ್ಲಿ ಆ ಥರದ್ದೇನೋ ಸನ್ನಿವೇಶ ಆದಾಗ 100% ಕಳೆದಿದ್ವಿ.
ಹಾಗಾದ್ರೆ ಮಾರ್ಚರಲ್ಲಿ ಯಾರಾದ್ರೂ ಫುಲ್ ಡೇ ಇರುವಂತ ಸಿಚುವೇಶನ್ ಯಾರಾದ್ರೂ ನನ್ನ ಲೈಫಲ್ಲಿ ಬಂದಿದ್ಯಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಮಾರ್ಚರಿ ಇಲ್ಲ, ಆ ಥರ
ಅದೇ ನಮ್ಮ ಶೂಟಿಂಗಿಗೋಸ್ಕರ ಇದ್ದಿದ್ದು ಮಾತ್ರನೇ. ಸಲ್ಗ ಶೂಟಿಂಗ್ ಟೈಮಲ್ಲಿ ಒಂದ್ಸತಿ ಒಂದಿನ ಇದ್ವಿ, ನಮ್ಮ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಒಂದ್ಸತಿ ಇದ್ವಿ ಅಷ್ಟೇ.
ನಮ್ಮ ತಂಡ ಇಷ್ಟೇ ಅಲ್ಲ, ಇನ್ನೂ ತಂಡ ದೊಡ್ಡದಿದೆ.
ಎಲ್ಲ ಹಾಕೋತೀರ ಅವ್ರನ್ನ?
ಓಕೆ, ಈಗ ಸ್ಪೆಷಲ್ ಎಂಟ್ರಿ ನಮ್ಮ KGF star, ನಮ್ಮ ಸಿನಿಮಾಲೂ ಕೂಡ ದೊಡ್ಡ ಸ್ಟಾರ್ ಸರ್, ದಯವಿಟ್ಟು ಸ್ಟೇಜ್ ಜೊತೆ ಸೇರ್ಕೊಳ್ಳಿ.
G G ಬನ್ನಿ ಇಲ್ಲ.
ಕಲಾಸ್ನಿಕಾವೋ
ಇವರು ಕಾಮಿಡಿಗೆ ಕಿಂಗು.
ಸರ್, ನಮಸ್ಕಾರ ಸರ್.
ಓಕೆ, ಜೀ ಕನ್ನಡದ ಜೀವಾಳ
ಶೂಟಿಂಗ್ ಅಲ್ಲಿ ಇದ್ರಾ?
ಕಲಾಸ್ನಿಕಾವೋ.
ಗೋವಿಂದ ಸರ್, GG sir ಈಗ ಇಂಟ್ರೊಡಕ್ಷನ್ ನಮ್ಮ ಸಿನಿಮಾ ಮುಖಾಂತರ.
ನಮಸ್ತೆ, ನಾನು GG. Not out ಸಿನಿಮಾದಲ್ಲಿ ಒಂದು ಎಲ್ಲರ ಜೊತೆ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಕ್ಯಾರೆಕ್ಟರ್ ಕೂಡ ಭಾಳ ಖುಷಿಯಾಗಿರ್ತಕ್ಕಂಥ ಕ್ಯಾರೆಕ್ಟರ್ ನನಗೆ. ಸೊ ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ನ ಎಂಜಾಯ್ ಮಾಡಿದ್ದಾರೆ. ನಿರ್ದೇಶಕರು ಅದು ನಮ್ಮ ಕ್ಯಾರೆಕ್ಟರ್ ನೋಡಿ ಇವ್ರು ಹಿಂಗೆ ಬೇಕೇನೋ ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿರ್ತಕ್ಕಂಥ ಕ್ಯಾರೆಕ್ಟರ್ ಥರ ಇದೆ ಅದು. ಸೊ ಅದೇ ಥರ ನನಗೂ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್. ಸೊ ಗೋಪಾಲ್ ದೇಶಪಾಂಡೆ ಅವರ ಜೊತೆ ಮಾಡಿರ್ತಕ್ಕಂಥ ಕ್ಯಾರೆಕ್ಟರ್, ಮತ್ತು ಪೃಥ್ವಿ ಸರು, ಸುಧೀಂದ್ರ ಸರು ಎಲ್ಲರ ಜೊತೆ ಮಾಡಿರ್ತಕ್ಕಂಥದ್ದು ಭಾಳ ಖುಷಿ ಕೊಟ್ಟಿರ್ತಕ್ಕಂಥ ಕ್ಯಾರೆಕ್ಟರ್. ನಿಮಗೂ ಕೂಡ ನೋಡಿದ ಮೇಲೆ ಖುಷಿ ಆಗುತ್ತೆ ಅನ್ನೋ ನಂಬಿಕೆ ನನಗೆ.
ಇವ್ರ ಜೊತೆ ಕಾಂಬಿನೇಷನ್ ಇರ್ಲಿಲ್ಲ ಅನ್ಸುತ್ತೆ.
ಹಾಂ ಸರ್, ಇವ್ರ ಜೊತೆ ಇಲ್ಲ,
ಇಲ್ಲ ನಮ್ ಜೊತೆನೂ ಇದ್ದಿಲ್ಲ.
ಇಲ್ಲ.
ಹಾ, ನನ್ ಜೊತೆ ಇದ್ದಿಲ್ಲ.
ಸರ್ ಜೊತೆ, ಮೇಡಮ್ ಅವ್ರ ಜೊತೆ ಇಲ್ಲ,
ನಾನು
ಹಾ ಹಾ,
ಇವ್ರ ಜೊತೆ ಸುದೀಪ್ ಸರ್ ಜೊತೆ.
ಪೃಥ್ವಿ ಗೋಪಾಲ್ ಸರ್ ಜೊತೆ.
ಗೋಪಾಲ್ ಸರ್.
ನೀವು ಸುದೀಪ್ ಸರ್ ಕಾಂಬಿನೇಷನ್ ಅಲ್ಲಿ ಮಾಡ್ಬೇಕಾದ್ರೆ ಅವರು ಅಂದ್ರೆ ನಿಮ್ಗಿಂತ ಅಂದ್ರೆ ಏಜ್ ಅಲ್ಲಿ ದೊಡ್ಡವರು ಚಿಕ್ಕವರು?
ಚಿಕ್ಕವನು, ತುಂಬಾ ಚಿಕ್ಕವನು ನಾನು, 15 ವರ್ಷ ದೊಡ್ಡವ್ರು ಜಿಜಿ ಸರ್.
ಇಲ್ಲ ಇಲ್ಲ, ಅವ್ರು ಹೇಳ್ಬಿಡ್ತಾರೆ
ಹೌದು, 15 ವರ್ಷ ಅಲ್ಲ, 50 ವರ್ಷ.
ಏನೋ ಬೈ. ಹೌದು ಹೌದು ಹೌದು.
ಉಲ್ಟಾ ಮಾಡ್ಕೊಳ್ಳಿ, 15 ಅಲ್ಲ 51.
ಜಿ ಜಿ ಸರ್ದು ಇದು ಅದು ಡ್ರಾಮಾ ಅದು ಬರುವಾಗ ನಾನು ಫಸ್ಟ್ PUC ಏನೋ ಓದ್ತಾ ಇದ್ದೆ.
ಓಕೆ.
ಮತ್ತೆ
<laughs> ಎಸ್, ಏನೋ ಕೆಳಗ್ ಬಂದ್ರಿ.
ಅಲ್ಲ ಇಬ್ರು, ಹೌದು, ಅಲ್ಲ ಇಬ್ರದ್ದು ಕಾಂಬಿನೇಷನ್ ಒಂದು ಸೀನ್ ಇತ್ತು ಕಾರಿಡಾರ್ ಅಲ್ಲಿ ಬೈಬಿಟ್ಟು ಹೋಗೋದು.
ಹೌದು
ಓಕೆ, ನಿಮ್ಮಿಬ್ರು ಕಾಂಬಿನೇಷನ್ ಮತ್ತೆ ಒಂದು ಡೈಲಾಗ್ ಬರುತ್ತೆ. ಆ ಡೈಲಾಗ್ ನ ನೀವು ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರಾ ಇದು ಈ ಡೈಲಾಗ್ ಬರುತ್ತೆ ಅಂತ?
ಅವತ್ತು ನೆನಪಿದ್ಯಾ?
ಇಲ್ಲ, ನಾನು ಕ್ಯಾರೆಕ್ಟ್ರೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹಿಂಗಿರುತ್ತೆ ಅಂತ. ಆ್ಯಕ್ಚುಲಿ ಸುದೀಪ್ ಸರ್ ಜೊತೆಗಿದ್ದು ಫುಲ್ ಮಿಂಗಲೇ ಮಾಡೋದು ಫಸ್ಟ್ ಕ್ಯಾರೆಕ್ಟರ್ ಇತ್ತು. ಸ್ಟಾರ್ಟಿಂಗೆಲ್ಲ ನಾನು ಮಾಡೋಕ್ಕೆ ಮುಂಚೆ ಅವನ್ನೆಲ್ಲ ನೋಡಿದಾಗ, ಸ್ಕ್ರೀನ್ ಮೇಲೆ ನೋಡಿದಾಗ ನಾನು ಭಯ ಬಿದ್ದಿದ್ದೆ, ಏನಪ್ಪ ಕ್ಯಾರೆಕ್ಟರ್ ಹಿಂಗೆ, ಇವ್ರು ನಿಜವಾಗ್ಲೂ ಹಿಂಗಿರ್ತಾರೇನೋ ಅಂತೇಳ್ಬಿಟ್ಟು ಭಯ ಬಿದ್ದಿದ್ದು ನಾನು. ಬಟ್ ಈ ಥರದ್ದು ಮಿಂಗಲ್ ಆಗೋಕೆ ಯಾವ ಸಿನಿಮಾನೂ ಸಿಕ್ಕಿರಲಿಲ್ಲ. ಬಟ್ ಇದು ಫಸ್ಟ್ ಮಿಂಗಲ್ ಆಗಿ.
ಮಾಡಿದ್ವಿ, ಗೌಳಿ ಶ್ರವಣಕುಮಾರ್ ಎಲ್ಲ ಮಾಡಿದ್ವಿ.
ಹಾಂ, ಗೌಳಿ
ಬಟ್ ಇದ್ರಲ್ಲಿ ನಂದು ಜಿಜಿ ಸರ್ ಕಾಂಬಿನೇಷನ್ ಜಾಸ್ತಿ.
ಕಾಂಬಿನೇಷನ್ ಚೆನ್ನಾಗಿತ್ತು. ಜೊತೆಗೆ ತುಂಬ ಮಿಂಗಲ್ ಆಗೋಕೆ ಒಂದು ಅವಕಾಶಗಳು ಸಿಕ್ತು. ಸೊ ಅವ್ರು ಎಷ್ಟು ಸ್ಕ್ರೀನ್ ಮೇಲೆ ಹಾರಿಬಲಾಗಿ ಕಾಣಿಸ್ತಾರೋ ಅಷ್ಟೇ ತುಂಬ ಸಾಫ್ಟ್ ಹೃದಯ ಸುದೀಪ್ ಸರ್. ಮಗು ಥರ ಮನಸ್ಸು, ಅಷ್ಟೇ ಹಚ್ಕೊಂಡ್ಬಿಟ್ರೆ ಅಷ್ಟೇ ಚೆನ್ನಾಗಿರ್ತಾರೆ.
ಇಲ್ಲ, ನಿಜಾನೇ.
ಮತ್ತು ಸ್ಕ್ರೀನ್ ಮೇಲೆ ಆ್ಯಕ್ಟಿಂಗ್ ಅಂತ ಬಂದರೆ ಅಷ್ಟೇ ಹಾರಿಬಲ್ಲಾಗಿ ಮಾಡ್ತಾರೆ.
ನಾನು
ನೋಡಿದ್ರೆ ಏನಪ್ಪ ಇಂಥ ಒಂದು ಕ್ಯಾರೆಕ್ಟರ್ ಇರುತ್ತಾ ಅನ್ಬೇಕು, ಅಷ್ಟು ಹಾರಿಬಲ್ಲಾಗಿ ಮಾಡ್ತಾರೆ. ಇದರಲ್ಲೂ ಕೂಡ ನನ್ನ ಜೊತೆ ಅವ್ರ ಜೊತೆ ನನ್ನ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಯಾಕಂದರೆ ಒಂದು ಕಾಮಿಡಿ ಕ್ಯಾರೆಕ್ಟ್ರು ಜೊತೆಗೆ ಒಂದು ಅವ್ರದ್ದು ಕ್ಯಾರೆಕ್ಟರ್ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಸೊ ಆ ಥರದ್ದು ಕಾಂಬಿನೇಷನ್ ಮಿಕ್ಸ್ ಮಾಡಿ ಮಾಡಿರೋದಿದೆಯಲ್ಲ ಸರ್, ಅದು ಒಂಥರ ವಿಶೇಷ ಅನ್ನಿಸ್ತು ನನಗೆ.
ಸರ್, ನೀವು ಪರ್ಸನಲ್ ಲೈಫಲ್ಲಿ ಎಣ್ಣೆ ಅಂದ್ರೆ ಡ್ರಿಂಕ್ಸ್ ಮಾಡ್ತೀರಾ?
ಡ್ರಿಂಕ್ಸು ತುಂಬ ಅಕೇಶನಲ್ ಸರ್, ಭಾಳ ಕಡಿಮೆ.
ಪಾರ್ಟಿ ಗೀಟಿ ಹೌದು. ನಮ್ಮ ಸಿನಿಮಾಲಿ ತುಂಬಾ ಕಾಸ್ಟ್ಲಿ ನೀವು.
ಹೌದು
ಓಕೆ, ಏನಕ್ಕೆ ಜ್ಞಾಪಕ ಇದೆಯಾ?
ಹೌದು. ನಾನು ಇದರಲ್ಲಿ ಒಂದು ವೆಯ್ಟರ್ ಕ್ಯಾರೆಕ್ಟ್ರು ಜೊತೆಗೆ ವೆಯ್ಟ್ಫುಲ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಸೊ ಆ ಥರ ತುಂಬ ಕಾಸ್ಟ್ಲಿ.
ತುಂಬಾ ಕಾಸ್ಟ್ಲಿ
ಅವರು ಗೋಪಾಲ್ ದೇಶಪಾಂಡೆ ಅವರು ಬಂದು ಅವ್ರು ನನ್ನ ಮೀಟ್ ಮಾಡೋದಕ್ಕಾಗಲಿ, ಇವ್ರನ್ನ ಇಬ್ಬರನ್ನ ಮೀಟ್ ಮಾಡಿಸೋದಕ್ಕೆ ಒಂದು ಮಧ್ಯವರ್ತಿ ಆಗಿರ್ತೀನಿ ನಾನು.
ಕಾಂಬಿನೇಷನ್ ಅಲ್ಲಿ. ಅವ್ರು
ಸೊ ಹಾಗಾಗಿ ಅವ್ರಿಗೂ ನಾನು ತುಂಬ ವೇಟ್ಫುಲ್ ಕ್ಯಾರೆಕ್ಟ್ರು, ಇವ್ರಿಗೂ ವೇಟ್ಫುಲ್ ಕ್ಯಾರೆಕ್ಟರ್ ಆಗಿರ್ತೀನಿ. ಯಾಕಂದರೆ ಇವ್ರು ಅವ್ರಿಗೆ ಬೇಕಾದ್ರೆ ಅವ್ರು ಇವ್ರಿಗೆ ಬೇಕಾಗುತ್ತೆ. ಮಧ್ಯದಲ್ಲಿ ನಂದು ಒಂದು ಬ್ರಿಡ್ಜ್
ಸೇತುವೆ.
ಇಲ್ಲ ಇಲ್ಲ
ಆಗಿರ್ತೀನಿ.
ಇಲ್ಲ, ಅವ್ರು ಕೇಳ್ತಿರೋದು
ಇಲ್ಲ, ಕಾಸ್ಟ್ಲಿ ಏನಕ್ಕೆ ಕಾಸ್ಟ್ಲಿ ಅಂತಂದ್ರೆ ನೀವು ಕೇಳುವಂತ ಗಿಫ್ಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗಿಫ್ಟ್ ಅಂತ ಕೇಳ್ತೀರಾ.
ಹಾಂ ಹಾಂ,
ಓಕೆ, ಅದು ರಿವೀಲ್ ಆಮೇಲೆ ಸಿನಿಮಾದಲ್ಲಿ.
ಹೌದು ಹೌದು ಹೌದು.
ಓಕೆ, ಅದು ನಿಮ್ಗೆ ಗಿಫ್ಟ್ ಆಗಿ ಕೊಡ್ತಾರೆ.
ಅದನ್ನು ರಿವೀಲ್ ಮಾಡಬಾರ್ದು ಅಂತಲೇ ಈ ಥರ ಹೇಳ್ತಾ
ಅಪ್ಪ ಅವರು ಟ್ರೈ ಮಾಡ್ತಿದ್ರು.
ಬೇಡ.
ಹಾಂ,
ಬ್ರ್ಯಾಂಡ್, ಆಮೇಲೆ ಬ್ರ್ಯಾಂಡ್ ವ್ಯಾಲ್ಯೂ ಟೋಟಲಿ not out ಇಂದ ಅಲ್ಲಿ ಹೋಗ್ಬಿಡುತ್ತೆ, ಆ ಬ್ರ್ಯಾಂಡ್ ಹೋಗ್ಬಿಡುತ್ತೆ.
ಹೌದು.
ಅದಕ್ಕೆ ಸುದೀಪ್ Sir, ಈ ಸ್ನೇಕ್ ಸೀನಾ ಅನ್ನೋ ಕ್ಯಾರೆಕ್ಟರ್ ನಾನು ಫಸ್ಟ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ ನಿಮ್ ತಲೆಯಲ್ಲಿ ಈ ಅಪ್ಪ ಆ ಸೀನಾ ಕ್ಯಾರೆಕ್ಟರ್ನ ಹಿಂಗ್ ನೋಡಿಸ್ತಾರ ಅಥವಾ ನೋಡ್ಸಲ್ವಾ, ನಿಮ್ಮ ಫಸ್ಟ್ ಥಾಟ್ ನಿಮ್ಗೆ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ಜೆನ್ಯೂನ್ ಆಗಿ ಓಕೆ ಆಗುತ್ತಾ ಆಗಲ್ವಾ ಅನ್ನೋದು ನಿಮ್ಗೆ ಏನಿತ್ತು, ನೆಗೆಟಿವ್ ಏನಿತ್ತು, ಪಾಸಿಟಿವ್ ಏನಿತ್ತು ಡೈರೆಕ್ಟರ್?
Sir. Yes yes sir. ಹ್ಞೂ ಹಾಂ ಹ್ಞೂ ಯಾ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಹ್ಞೂ ನನ್ನ ತಲೆಯಲ್ಲಿ ನೆಗೆಟಿವೇ ಇರಲಿಲ್ಲ. Because ಯಾಕಂದರೆ ಯಶ್ ನನ್ನ ಕ್ಲೋಸ್ ಫ್ರೆಂಡ್. ನಾನು ಯಶ್ ಒಂದು 20 ಸಿನಿಮಾ ಮೇಲೆ ಒಟ್ಟೊಟ್ಟಿಗೆ ಮಾಡಿದ್ದೀವಿ. ಆಮೇಲೆ ಪ್ರತಿದಿನ ಟಚಲ್ಲಿರುವಂಥ ಸ್ನೇಹಿತ ನಂಗೆ ಯಶ್ ಶೆಟ್ಟಿ. ಯಶ್ ಶೆಟ್ಟಿ ನಿಮಗೆ ಆಲ್ರೆಡಿ ನಂಗೆ ಹೇಳಿದ್ರು ನೀವೇನು ಅಂತ. ಅವ್ರ ನಿಮ್ಮ ಜೊತೆ 2-3 ಸಿನಿಮಾ ಕೆಲಸ ಮಾಡಿದ್ರು. ಹಂಗಾಗಿ ಅವ್ರು ನನಗೆ ನೀವು ಬಂದು ನನಗೆ ಹೇಳ್ದಾಗಲೇ ಗೊತ್ತಿತ್ತು, ಇಲ್ಲ ಇದು ಕೆಲಸ ಚೆನ್ನಾಗಾಗತ್ತೆ ಅಂತ. ಆಮೇಲೆ ಆ ಪಾತ್ರ ತುಂಬ ಕರೆಕ್ಟಾಗಿತ್ತು, ನನಗೆ ಆಪ್ಟ್ ಅನಿಸ್ತಿತ್ತು. ಆ್ಯಕ್ಚುಲಿ ನಾನಿರೋ ಅವತಾರಗಳು ಅದಕ್ಕೆ ತುಂಬ ಆಪ್ಟ್ ಆಗಿದೆ ಅಂತ, ಅದಕ್ಕೇನೆ ನೀವು ಸೆಲೆಕ್ಟ್ ಮಾಡಿದಿರಾ ಅಂತಲೂ ಗೊತ್ತು ನನಗೆ. ಇಲ್ಲಾಂದ್ರೆ ಅಂಬರೀಷ್ ಅವ್ರ ಹತ್ರ ಯಾವ ಇನ್ಫ್ಲೂಯೆನ್ಸ್ ನಡೆಯಲ್ಲ, ಇವೆಲ್ಲ ಗೊತ್ತು ನನಗೆ. ಎಷ್ಟು ಹೇಳಿದ್ದ ಮುಂಚೆನೆ ನನಗೆ ನಿಮ್ಮ ಬಗ್ಗೆ. ಹಾಗಾಗಿ ನೀವು ಬಂದು ಹೇಳಿದ ತಕ್ಷಣ ನಾನು ಆವಾಗಲೇ ಹೇಳಿದಲ್ಲ ಸರ್, ಯಾವ ಡೇಟ್ ಹೇಳಿ ಬಂದು ಕೆಲಸ ಮಾಡ್ತೀನಿ ಅಂತ. ಇನ್ನೊಂದು ನೆಗೆಟಿವ್ ಥಾಟೇ ಇರಲಿಲ್ಲ.
ಫೈನಲಿ ಓಕೆ, ಇದು ಟೀಮ್ ಕಡೆಯಿಂದ ಡೈರೆಕ್ಟರ್ ಹಿಂದೆ ಟೀಮು, ಇಡೀ ಟೀಮು ಸಿನಿಮಾಗೆ ಅಂದ್ರೆ ಆಡಿಯನ್ಸ್ ನ ಇನ್ವೈಟ್ ಮಾಡ್ತಿದ್ದೀರಾ ಥಿಯೇಟರ್ಗೆ.
ಹ್ಮ್ ಹ್ಮ್
ಓಕೆ, ನಿಮ್ಮ ಅಭಿಮಾನಿಗಳು, ನೀವು ನಿಮ್ಮ ಹಿಂದಿನ ಸಿನಿಮಾ ನೋಡಿ ಆರಾಧಿಸಿರುವಂತ ಪ್ರೇಕ್ಷಕರು, ಹಾಗೆ ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್, ಅವ್ರ ಜೊತೆ ಎಲ್ಲರೂ ಒಟ್ಟಿಗೆ ಇನ್ವೈಟ್ ಮಾಡಿ ಪ್ಲೀಸ್.
ಎಸ್, ರಚನಾ ಮೇಡಮ್ ಕೇಳ್ತಾರೆ.
ಎಲ್ರು ಒಟ್ಟಿಗೆನಾ? ಇಲ್ಲ ಒಟ್ಟಿಗೆ ಅಂದ್ರೆ
ಎಲ್ಲ ಒಟ್ಟಿಗೆ ಒಟ್ಟಿಗೆ
ಒಬ್ಬ ಮಾತು ಫಂಬಲ್ ಆಗ್ಬಿಡ್ತದೆ, ನೀವೇನೋ ಹೇಳ್ತೀರ ನಾನೇನೋ ಹೇಳ್ತೀನಿ, ಅದ ನಮ್ಮ ಮಾಮೂಲಿ.
ಅದೇ ಸ್ಲೋಗನ್ ಸ್ಲೋಗನ್.
ಹಾಂ ಓಕೆ, ಹಾಂ
You shout will.
ಒಬ್ರು ಒಬ್ರು ಹೇಳ್ಬಿಟ್ಟು slogan.
ನಾನೇ ಹೇಳ್ತೀನಿ ಹಂಗಾರೆ.
ಹಾ ಹಾ ಹೇಳಿ.
Not out cinema release ಯಾವತ್ತು?
July 19.
Not out cinema release ಯಾವತ್ತು?
July 19,
Not out cinema release ಯಾವತ್ತು?
July.
July 19.
Yes.
Thank you. Beautiful.
Thank you.
Thank you so much.
ಈ ಒಂದು
Thank you, thank you.